ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಶಂಕರಾಯ ಶ್ರೀ ಮಹಾದೇವಾಯ ನಮಃ. ಹರಿ ಓಂ. ನಾನು ಯುವ ಶ್ರೀ ಗಣೇಶ್ ಭಟ್ ಅಂತ ನನ್ನ ಹೆಸರು. ನಮ್ಮ ಅಜ್ಜಯ್ಯ ಮತ್ತು ನಮ್ಮ ತಂದೆ, ಆಮೇಲೆ ಈಗ ನಾನು ಪೂಜೆ ಮಾಡಲಿಕ್ಕೆ ಶುರು ಮಾಡಿ ನಮ್ಮ 40ನೇ ವರ್ಷ ಹತ್ರ ಬಂತು. ನನಗೀಗ ಒಂದು 65 ವರ್ಷ ಆಗ್ತಿದೆ. ನಾನು ಇಲ್ಲಿ ಸುಮಾರು ನಮ್ಮ ಅಜ್ಜಯ್ಯನ ಕಾಲದಿಂದ ಇಲ್ಲಿ ಆಡಳಿತ ಮುಕ್ತೇಶ್ವರಾಗಿ ಇದ್ದರು. ನಾನು ಈಗ ಅದೇ ತಪ್ಪಾಯಿ ಆಯಿತು, ಈಗ ನನ್ನ ತಂದೆ ಆಯಿತು, ಈಗ ನಾನು ಆಗ್ತಾಯಿದ್ದೆ. ಈಗ ಇದು ಸಾಮಾನ್ಯ 100 ವರ್ಷ ಆಯಿತು ನಮ್ಮದು ದೇವಸ್ಥಾನ ಅರ್ಚಕರ ಸೇವೆ ಮಾಡಿ ಈ ದೇವಸ್ಥಾನದಲ್ಲಿ. ಮತ್ತು ಇದು ಭಾಳ ಹಿಂದಿನ 1000 ವರ್ಷದ ಹಿಂದಿನಂಥ ಒಂದು ದೇವಸ್ಥಾನ. ಹಿಂದೆ ಕಾಲ ರಾಕ್ಷಸ ಈ ದೇವಸ್ಥಾನವನ್ನು ಕಟ್ಟಿಸಬೇಕು, ನಮಗೂ ಸರಿ ಇದ್ರ ಬಗ್ಗೆ ಗೊತ್ತಿಲ್ಲ. ಮತ್ತು ಎಲ್ಲ ದೇವಸ್ಥಾನದ ಒಂದು ಇದೆಲ್ಲ ಇದೆಲ್ಲ ಉಂಟು. ಅದೇ ಪ್ರಕಾರದಲ್ಲಿ ಮಹಾಲಿಂಗೇಶ್ವರ ನಾಡ್ದು ಈಗ ಅಷ್ಟಬಂಧ ಸೇವೆ ಉಂಟು. 14ನೇ ತಾರೀಕಿಗೆ ಮಹಾ ರಥೋತ್ಸವ, ಆಮೇಲೆ 12ನೇ ತಾರೀಕು ಬ್ರಹ್ಮಕಲಶೋತ್ಸವ, ಹಾಗೆ ರುದ್ರಹೋಮ, ಇಷ್ಟೆಲ್ಲ ಆಗೋದುಂಟು. ಹಾಗೆ ಈ ದೇವಸ್ಥಾನ ಏನು ಒಂದ್ಸಲ ಪುನರ್ ಪ್ರತಿಷ್ಠೆ ಆಗಿದೆ, ಈಗ ಪುನಃ ಅಷ್ಟಬಂಧ ಎಲ್ಲ ಹೋದ್ರಿಂದ ಅಷ್ಟಬಂಧ ಪುನಃ ಪ್ರತಿಷ್ಠೆ, ಹಾಗೆ ಬ್ರಹ್ಮಕಲಶ ಇದೆಲ್ಲ ನಡೀತದೆ. ಆ ಮಹಾಲಿಂಗೇಶ್ವರ ಭಕ್ತಾದಿಗಳ ಅನುಗ್ರಹಕ್ಕೋಸ್ಕರವಾಗಿ ಈ ದೇವಸ್ಥಾನ ಒಳ್ಳೆ ಅನುಗ್ರಹವಾಗಿ ಮುಂದೆ ಅಭಿವೃದ್ಧಿ ಹೊಂದಿ ಈ ದೇವಸ್ಥಾನ ಇನ್ನೂ ಮುಂದೆ ಬರಲಿ ಅಂತ ನಮ್ಮದೊಂದು ಆಶೆ.
ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತೇ ನಮಃ. ಈ ದೇವಸ್ಥಾನ 1000 ವರ್ಷಕ್ಕೂ ಹೆಚ್ಚಿನ ಇತಿಹಾಸವನ್ನು ಹೊಂದಿದೆ. ಇದು ಕರಾಸುರನ ಪ್ರತಿಷ್ಠೆ ಅಂತ ಹೇಳಿ ಇತಿಹಾಸದಲ್ಲಿ ಇದೆ. ಕರಾಸುರನು ಬಲಭಾಗ ಬೇಳೂರು, ತಲೆಭಾಗ ಹಿರೇಮಹಾಲಿಂಗೇಶ್ವರ ಕೋಟ, ಹಾಗೆ ಎಡಭುಜ ಯಡಾಡಿ ಅಂತ ಇತಿಹಾಸದಲ್ಲಿ ಇದೆ. ಮತ್ತು 2001ರಲ್ಲಿ ಈ ದೇವಸ್ಥಾನವು ಉಪ್ಪುಂದ ಚಂದ್ರಶೇಖರ ಹೊಳ್ಳೆ ಮತ್ತು ಖ್ಯಾತ ಪತ್ರಕರ್ತರಾದ ವಡ್ಡರ್ ರಘುರಾಮ್ ಶೆಟ್ಟಿ ಅವರ ನೇತೃತ್ವದಲ್ಲಿ ಜೀರ್ಣೋದ್ಧಾರ ಆಯಿತು. ಹಾಗೆ 2008ರಲ್ಲಿ ರತ್ನಾಕರ್ ಶೆಟ್ಟಿ ಕ್ಯಾಸನ್ಮಕ್ಕಿ ಬಡಾಮನೆ ಅವರ ನೇತೃತ್ವದಲ್ಲಿ ಸುತ್ತಪೌಳಿ ಹಾಗೂ ಹೆಬ್ಬಾಗಿಲು ದೇವರಿಗೆ ಸಮರ್ಪಣೆ ನಡೆಯುತ್ತದೆ. ಮಹಾಶಿವರಾತ್ರಿಯ ವಿಶೇಷ ದಿನ, ಅದರ ಪ್ರಯುಕ್ತ ರುದ್ರಾಭಿಷೇಕ, ಹಾಗೆ ಸಂಜೆ ರಂಗಪೂಜೆ ಸೇವೆ, ಅದಾದ ನಂತರ ರಾತ್ರಿ ಬೆಳಗಿನ ಜಾವದವರೆಗೂ ಭಜನಾ ಕಾರ್ಯಕ್ರಮ ನಡೆಯಲಿಕ್ಕಿದೆ.
ಮಹಾಲಿಂಗೇಶ್ವರ ದೇವಸ್ಥಾನ ಇದು ತುಂಬಾ ವರ್ಷದ ಇತಿಹಾಸ ಉಳ್ಳಂತ ದೇವಸ್ಥಾನ. ಹೇಳ್ಬೇಕಂತಂದ್ರೆ ಹರಿಹರ ಹಕ್ಕಬುಕ್ಕರ ಕಾಲದಲ್ಲಿ ಸ್ಥಾಪನೆಯಾದಂತ ಒಂದು ದೇವಸ್ಥಾನ. ಇಲ್ಲಿ ಪಕ್ಕದಲ್ಲಿ ಒಂದು ವಿದ್ಯಾಪೀಠ ಇತ್ತು ಅಂತ ಅದಕ್ಕೂ ಕೆಲವೊಂದು ಸಾಕ್ಷಿ ಆಧಾರಗಳು ಇವೆ. ತದನಂತರ ಮದ್ರಾಸ್ ಸರ್ಕಾರ ಇರುವಾಗ ಇಲ್ಲಿ ತಸ್ತಿಕ್ ಬರ್ತಾ ಉಂಟು. ಅದು ಕಂಟಿನ್ಯೂ ಇವಾಗಲೂ ಸರ್ಕಾರ ತಸ್ತಿಕ್ ಬರ್ತಕ್ಕಂಥ ದೇವಸ್ಥಾನ. ಹಾಗೆಯೇ ದಿನೇ ದಿನೇ ಇದಕ್ಕೆ ಭಕ್ತಾದಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ ಮತ್ತು ಇದರ ಜೀರ್ಣೋದ್ಧಾರ ಕಾರ್ಯಕ್ಕೂ ಎಲ್ಲ ಸಹಕಾರ ಕೊಡ್ತಾ ಇದ್ದಾರೆ. ಮತ್ತೆ ಇಲ್ಲಿ ದೀಪೋತ್ಸವ ಮತ್ತೆ ಸೋಣೆಯಾರತಿ ಸೇವೆ ಭಾರಿ ವಿಶೇಷ. ದೀಪೋತ್ಸವ ಮತ್ತೆ ಶಿವರಾತ್ರಿ ಮತ್ತು ನಾಡ್ದು ಹುಣ್ಣಿಮೆ ದಿನ ಹಬ್ಬ ವರ್ಷದ ಪ್ರತಿ ಆಗ್ತದೆ. ಕಳೆದ ಈಗಾಗಲೇ ನಾವು ತಿಳಿಸಿದ ಹಾಗೆ ಗರ್ಭಗುಡಿಯನ್ನು ಇವರು ಚಂದ್ರಶೇಖರ್ ಹೊಳ್ರು ಮತ್ತು ರಘುರಾಮ್ ಶೆಟ್ಟರ್, ಪತ್ರಕರ್ತರಾದ ರಘುರಾಮ್ ಶೆಟ್ಟರ್ ನೇತೃತ್ವದಲ್ಲಿ ಆಗಿದೆ. ಆಮೇಲೆ ಇಲ್ಲಿ ರತ್ನಾಕರ್ ಹೆಗಡೆ ಅಂತ ಅವರ ಮೂಲಕ ಹೆಬ್ಬಾಗಲಾಗಿದೆ. ನಂತರ ಊರೆಲ್ಲ ಸೇರಿ ಒಂದು ವಿಶೇಷವಾದ ರಥ ಕಂಪ್ಯೂರ್ಣ ಅಜೀರ್ಣಾವಸ್ಥೆಯಲ್ಲಿತ್ತು. ಕಳೆದ 5-6 ವರ್ಷದಿಂದ ಹೊಸ ರಥ ವ್ಯವಸ್ಥೆ ಕೂಡ ಆಗಿದೆ. ಈಗ ಇನ್ನು ಹೊಸದಾಗಿ ಗರ್ಭಗುಡಿಗೆ ವಿಷಯ 12 ವರ್ಷ ಆದ್ರಿಂದ ಅದರಲ್ಲಿ ಅಷ್ಟಬಂಧ ಪುನಃ ಪ್ರತಿಷ್ಠೆ ಮಾಡ್ಬೇಕಂತ ಶಾಸ್ತ್ರ ಪ್ರಕಾರ ಹೇಳ್ತಾರೆ. ಅದಕ್ಕೋಸ್ಕರ ನಾವು ಶಾಸ್ತ್ರ ಪ್ರಕಾರ ಈ ವರ್ಷ ಅದನ್ನ ಅಷ್ಟಬಂಧ, ಹೊಸ ಅಷ್ಟಬಂಧ ಹಾಕಿ ಬ್ರಹ್ಮಕಲಶ ಮಾಡ್ಬೇಕಂತ ತೀರ್ಮಾನ ಮಾಡಿದ್ವಿ.